ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ಬರುವಂಥ ಶುಕ್ರವಾರ ಅಂದರೆ ಎರಡನೇ ತಾರೀಕು ಶುಕ್ರವಾರ, ಆ ದಿನ ಚತುರ್ದಶಿ ತಿಥಿಯಲ್ಲಿ ಬನಶಂಕರಿಗೆ ಶಾಕೋತ್ಸವ ಆಚರಣೆಯನ್ನು ಮಾಡ್ತೇವೆ. ಅದರಲ್ಲೂ ಈ ಸಲ ಶುಕ್ರವಾರ ಮೃಗಶಿರ ನಕ್ಷತ್ರ ಶುಕ್ಲ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅತ್ಯಂತ ಶುಭ ಅಂತ ಹೇಳ್ತೀವಿ. ಯಾಕಂದರೆ ಶುಕ್ರವಾರ ದಿವಸ ದೇವಿ ಆರಾಧನೆ ಮಾಡ್ತೀವಿ ಸಾಮಾನ್ಯವಾಗಿ. ಅದೇ ವಾರ ನಮಗೆ ಈ ಸಲ ಚತುರ್ದಶಿ ತಿಥಿ ಶುಕ್ರವಾರ ಬಂದದ, ಶುಕ್ಲ ಯೋಗದಲ್ಲಿ ಬಂದದ. ಆ ದಿನ ನಮ್ಮ ಮನೆಯಲ್ಲಿರುವಂಥ ಎಲ್ಲ ದೋಷಗಳ ಪರಿಹಾರಕ್ಕಾಗಿ ಬನಶಂಕರಿಗೆ ಶಾಕೋತ್ಸವ ಆಚರಣೆಯನ್ನು ಮಾಡ್ತಾರೆ. ನಿಮ್ಮ ಮನೆಯ ಹತ್ತಿರ ಎಲ್ಲಾದರೂ ಬನಶಂಕರಿ ದೇವಸ್ಥಾನ ಇದ್ದರೆ ಆ ದಿನ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ತರಕಾರಿಗಳನ್ನು ಆ ದೇವಿಗೆ ಅರ್ಪಣೆಯನ್ನು ಮಾಡಿರಿ. ಎಷ್ಟು ಅಂದರೆ ಹಣ್ಣು ತರಕಾರಿ, ಆಕೆಗೆ ಐದು ಥರದ ಹಣ್ಣು ತೆಗೆದುಕೊಂಡೋಗಿ ಉಡಿ ತುಂಬರಬೇಕು. ಆಮೇಲೆ ಆಕೆಗೆ ಆ ದಿನ ನೂರ ಎಂಟು ತರಕಾರಿಗಳಿಂದ ಅಲಂಕಾರ ಇರ್ತದೆ. ಅಷ್ಟೇ ಅಲ್ಲ, ಆಕೆಗೆ ನ ಅಡುಗೆ ನೈವೇದ್ಯ ಕೂಡ ಇರ್ತದೆ. ಆ ದಿನ ನಮ್ಮ ಎಲ್ಲ ದೋಷಗಳ ಪರಿಹಾರಕ್ಕಾಗಿ ಸಾಮಾನ್ಯವಾಗಿ ರಾಹುಗ್ರಹದ ಅಧಿಪತ್ಯ ವಹಿಸ್ಕೊಂಡು ಬರ್ತಾಳವಳು ಈ ದುರ್ಗಾದೇವಿ. ಆಕೆಯಲ್ಲಿ ದುರ್ಗಾ ಸಾಮಾನ್ಯವಾಗಿ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಮಃ ಅಂತ ಹೇಳ್ತೀವಿ. ಇನ್ನು ನಮ್ಮ ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾದೋಷ ಇದ್ದರೂ ಕೂಡ ಆಗಿರ್ಬೋದು, ಅಥವಾ ಮಕ್ಕಳ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇದ್ದರೂ ಸಹ ಆಗಿರ್ಬೋದು, ಈ ನೆನಪಿನ ಶಕ್ತಿ ಇಲ್ಲ, ಈ ರೀತಿಯಾಗಿ ನಾನಾ ಥರದ ತೊಂದರೆಗಳಿಂದ ಬಳಲ್ತಾ ಇದ್ದರೆ, ಯಾವುದಾದ್ರೂ ರೋಗ ರುಜಿಗಳಿಂದ ಬಳಲ್ತಾ ಇದ್ದರೆ, ಮತ್ತು ಅಷ್ಟೇ ಅಲ್ಲ, ಮನೆಯಲ್ಲಿ ಯಾರೇ ಏನೇ ತೊಂದರೆಗಳಿದ್ದರೂ ಸಹ ಶುಕ್ರವಾರ ಎರಡನೇ ತಾರೀಕು ನಿಮ್ಮ ಮನೆಯ ಹತ್ತಿರ ಯಾವುದು ಬನಶಂಕರಿ ದೇವಸ್ಥಾನ ಇಲ್ಲ ಅಂದರೂ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ ತರಕಾರಿಗಳನ್ನು, ಅಂದರೆ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ತರಕಾರಿಗಳನ್ನು ಆ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರಬೇಕು. ಕೊಟ್ಟು ಸಮಯವನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ನವಣಿ ಆಗಿರ್ಬೋದು, ನವಣಿ ನವಣಕ್ಕಿ ಅಂತ ಸಿಗ್ತದೆ. ಆ ನವಣಕ್ಕಿ ಅಂದರೆ ಭಾಳ ಪ್ರೀತಿ ಅಂತೆ ಬನಶಂಕರಿಗೆ. ನವಣಕ್ಕಿ ಆಗಿರ್ಬೋದು, ಎಳ್ಳಾಗಿರ್ಬೋದು, ಬೆಲ್ಲ ಆಗಿರ್ಬೋದು, ಈ ರೀತಿ ವಸ್ತುಗಳನ್ನು ಬನಶಂಕರಿಗೆ ಆ ದಿನ ದಾನವಾಗಿ ದೇವಸ್ಥಾನ ಇದ್ದರೆ ಹೋಗಿ ತೆಗೆದುಕೊಂಡು ದಾನವಾಗಿ ಕೊಟ್ಟು ಬಂದರೂ ಕೂಡ ನಿಮ್ಮ ಮನೆಯಲ್ಲಿರುವಂಥ ಎಷ್ಟೋ ಸಂಕಷ್ಟಗಳು ಪರಿಹಾರ ಆಗ್ತದೆ. ಅದರಲ್ಲೂ ಕೂಡ ಈ ಸಲ ಶುಕ್ರವಾರ ಶುಕ್ಲ ಯೋಗ ಅಂದರೆ ಶುಕ್ಲ ಅಂತಂದರೆ ಬೆಳವಣಿಗೆ ಆಗೋದು. ಈ ರೀತಿ ಇಂಥ ಇಂಥ ಶುಭ ಯೋಗದಲ್ಲಿ ಬಂದಂಥ ಈ ಒಂದು ಶಾಕೋತ್ಸವದಲ್ಲಿ ನೀವು ಬನಶಂಕರಿ ಹೆಸರನ್ನು ತೆಗೆದುಕೊಂಡು ಹೋಗಿ ಬನಶಂಕರಿಗೆ ಕೊಟ್ಟು, ಇನ್ನೂ ಒಂದು ವಿಷಯ ಅಂದರೆ ನಿಮ್ಮ ಮನೆಯಲ್ಲಿ ಬಹಳಷ್ಟು ಸಂಕಟಗಳ ಏನಾದರೂ ತೊಂದರೆಗಳು ಆಗ್ತಿದ್ರೆ ಬನಶಂಕರಿಗೆ ರಾಹುಕಾಲದ ಸಮಯದಲ್ಲಿ ಹೋಗಿ ಆಕೆಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಬರಬೇಕು. ಅಂದರೆ ದೇವಸ್ಥಾನದಲ್ಲಿ ಒಂದು ಕಡೆ ಹೊರಗಡೆ ಮಾಡಿರ್ತಾರೆ. ಹೆಚ್ಚಾಗಿ ಬನಶಂಕರಿ ದೇವಸ್ಥಾನ ಎಲ್ಲಿರ್ತದಲ್ಲ ಅಲ್ಲೇ ಒಳಗಡೆ ಹಚ್ಚಲಿಕ್ಕೆ ಕೊಡೋದಿಲ್ಲ. ಆದರೆ ದೂರಿಂದ ಆಕೆಗೆ ಆರತಿಯನ್ನು ಮಾಡಿ ಆ ನಿಂಬೆಹಣ್ಣಿನ ದೀಪದಲ್ಲಿ ನಿಂಬೆಹಣ್ಣಿನ ರಸವನ್ನು ತೆಗೀತಿರಲ್ಲ, ಆ ರಸವನ್ನು ಚೆಲ್ತಾರೆ ಕೆಲವೊಂದು, ನಾವು ಚೆಲ್ಲಬಾರ್ದು ಅಂತ ಹೇಳ್ತೀವಿ. ಅದರಿಂದ ಏನಾದರೂ ಶರ್ಬತ್ತನ್ನು ಮಾಡಿ ಅಲ್ಲಿ ಬಂದಂಥ ಅದರ ಪಾನಕವನ್ನು ಮಾಡಿ ಅಲ್ಲಿ ಬಂದಂಥ ಕುಮಾರಿಕಾಗೆ ಕುಡಿಲಿಕ್ಕೆ ಕೊಟ್ಟರೆ ಒಳ್ಳೆಯದು. ಆ ಬಂದಂಥ ನಿಂಬೆಹಣ್ಣನ್ನು ಅದನ್ನು ತೆಗೆದು ಅದನ್ನು ಉಲ್ಟಾ ಮಾಡಿ ಅದರಲ್ಲಿ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ ಅಂಥೇಳಿ. ಎಷ್ಟೋ ಜನ ಏನು ಮಾಡ್ತಾರಂದ್ರೆ ನಿಂಬೆಹಣ್ಣಿನ ರಸ ಹಿಂಡಿ ಅದನ್ನು ಚೆಲ್ಲಿ ಬಿಡ್ತಾರೆ. ಚೆಲ್ಲಬಾರ್ದು, ನಿಂಬೆಹಣ್ಣಿನ ರಸವನ್ನು ಚೆಲ್ಲಬಾರ್ದು. ಅದನ್ನು ಅದಕ್ಕೆ ಸಕ್ಕರೆ, ಉಪ್ಪು ಮತ್ತು ಸ್ವಲ್ಪ ಯಾಲಕ್ಕಿ ಪುಡಿ ಹಾಕಿ ಅದನ್ನು ಅಲ್ಲಿ ಬಂದಂಥ ಕುಮಾರಿಕಾ ಆಗಿರ್ಬೋದು, ಮುತ್ತೈದೆಯರಿಗಾಗಿರ್ಬೋದು, ಅವರಿಗೆ ಕುಡಿಲಿಕ್ಕೆ ಕೊಡಬೇಕು. ಬೇಕಂದರೆ ನೀವು ಪಾನಕ ಕೋಸಂಬರಿ ಕೂಡ ಮಾಡ್ಕೊಂಡು ಒಯ್ದು ಆ ನೈವೇದ್ಯ ಅಲ್ಲಿ ಬನಶಂಕರಿಗೆ ನೀವು ನೈವೇದ್ಯವನ್ನು ಮಾಡಿ ನೀವೇ ಬಂದಂಥ ಮುತ್ತೈದೆಯರಿಗೂ ಕೂಡ ಕೊಡ್ಬೋದು. ಆ ದಿನ ಮಾಡಿದಂಥ ಈ ಒಂದು ಇನ್ನು ವಿಶೇಷವಾಗಿ ಅಂದರೆ ಕುಮಾರಿಕಾ ಪೂಜಾ ಅಂತ ಹೇಳ್ತೀವಿ. ಈ ಒಂಬತ್ತು ದಿನಗಳ ಕಾ ನವರಾತ್ರಿ ಅಂತ ಬನಶಂಕರಿ ಅಂದ್ರೆ ಕುಮಾರಿಕಾ. ಆಕೆ ಎಂಟು ವರ್ಷದ ಒಳಗಿನ ಮಕ್ಕಳಿದ್ದರೆ ಆ ಮಕ್ಕಳಿಗೆ ವಿಶೇಷವಾಗಿ ನಿಮಗೆ ಏನು ಸಾಧ್ಯನೋ ಅಷ್ಟು ತಾಂಬೂಲ ದಕ್ಷಿಣೆಯನ್ನು ಕೊಡ್ರಿ. ಅಷ್ಟೇ ಅಲ್ಲ, ಕೆಲವರು ಸರ, ಬಳಿ, ಬಟ್ಟೆ ಈ ರೀತಿಯಾಗಿ ಕೂಡ ಮಕ್ಕಳಿಗೆ ಉಡಿಯನ್ನು ತುಂಬಬಹುದು. ಅಲ್ಲಿ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳು ಬಂದಿರ್ತಾರಲ್ಲ, ಎರಡು ವರ್ಷದ್ದು, ಮೂರು ವರ್ಷದ್ದು, ನಾಲ್ಕು ವರ್ಷದ್ದು, ಐದು ವರ್ಷದ್ದು, ಈ ರೀತಿಯಾಗಿ ಆ ಮಕ್ಕಳಿಗೆ ಒಂದು ಬ್ಲೌಸ್ ಪೀಸು, ತಾಂಬೂಲ, ದಕ್ಷಿಣೆ, ಅರಿಶಿನ, ಕುಂಕುಮ ಈ ರೀತಿಯಾಗಿ ಕೊಟ್ಟು ಮನೆಯ ಅಕ್ಕಪಕ್ಕದಲ್ಲಿದ್ದಂಥ ಏನು ಕುಮಾರಿಕ ಇರ್ತಾರಲ್ಲ ಅವರನ್ನೂ ಕೂಡ ಕರೆದು ಉಡಿಯನ್ನು ತುಂಬಿದರೆ ಬಹಳಷ್ಟು ಸಂತೋಷ ಬನಶಂಕರಿಗೆ. ಆಕೆ ಕುಮಾರಿಕಾ ರೂಪದಲ್ಲಿರೋದ್ರಿಂದ ಆ ರೀತಿ ಕುಮಾರಿಕಾ ಪೂಜೆಯನ್ನು ಮಾಡೋದ್ರಿಂದ ಬಹಳಷ್ಟು ಪ್ರೀತಳಾಗ್ತಾಳಂತೆ. ಈ ರೀತಿಯಾಗಿ ಶಾಕೋತ್ಸವ, ಮಾರನೇ ದಿವಸ ಹುಣ್ಣಿಮೆ, ಎರಡೂ ದಿವಸವೂ ಸಾಧ್ಯವಾದರೆ ಆ ರೀತಿಯಾಗಿ ಕುಮಾರಿಕಾ ಪೂಜೆಯನ್ನು ಮಾಡಿ ಬನಶಂಕರಿಗೆ ಯಥಾಶಕ್ತಿಯಾಗಿ ಹೋಗಿ ತರಕಾರಿ ನೈವೇದ್ಯವನ್ನು ಕೊಟ್ಟು, ತರಕಾರಿ ಅಡುಗೆ ಮಾಡಲಿಕ್ಕಾಗಿರ್ಬೋದು, ಅಲಂಕಾರಕ್ಕಾಗಿರ್ಬೋದು, ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರ್ರಿ. ನಿಮ್ಮ ಎಲ್ಲ ಸಂಕಷ್ಟಗಳು ದೂರಾಗ್ತದೆ. ಆ ದಿನ ಸಮಯ ನೀವು ಮನೆಯಲ್ಲಿ ಕೂಡ ಯಾರ ಕುಲದೇವರಿದ್ದೀರಿ ಅವರು ನೀವು ಮನೆಯಲ್ಲಿಯೇ ಮಾಡಿರಿ, ಅಡುಗೆ ನೈವೇದ್ಯ ಮಾಡಿ ನೈವೇದ್ಯ ತೋರಿಸ್ರಿ. ಅಕಸ್ಮಾತ್ ನಿಮಗೆ ಆಗೋದಿಲ್ಲ ಅಂತ ಅನ್ನೋದಾದರೆ ಕೆಲವರು ಇರ್ತಾರೆ, ಅವ್ರಿಗೇನೂ ಗೊತ್ತಿರುವುದಿಲ್ಲ, ಅಂಥವರು ಈ ತರಕಾರಿಯನ್ನು ಹೋಗಿ ಕೊಡಬೇಕು. ಈ ಕೇವಲ ಬ ನಮ್ಮ ಮನೆ ಕುಲದೇವರು ಮಾತ್ರ ಇದ್ದವರು ಅಂತ ಮಾತ್ರ ಕೊಡಬೇಕು ಅಂತಲ್ಲ, ಯಾರಿಗೆ ಬೇಕು ಎಲ್ಲ ನಮ್ಮ ರೀ ನಮ್ಮ ಮನ್ ಮನೆತನದಲ್ಲಿ ಎಲ್ಲವೂ ಒಳ್ಳೆಯದಾಗಲಿ, ಸಂಕಷ್ಟಗಳು ದೂರ ಆಗಲಿ ಅಂತ ಯಾರು ಅಂದ್ಕೊಳ್ತೀರಿ ಅವರೂ ಸಹ ತೆಗೆದುಕೊಂಡು ಹೋಗಿ ಅಲ್ಲಿ ಕೊಟ್ಟು ಬರ್ಬೋದು. ಇನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಕೊಡಬೇಕು ಅನ್ನೋದಾದರೆ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದ ಒಳಗೆ ಹೋಗಿ ತರಕಾರಿಯನ್ನು ನೈವೇದ್ಯ ಕೊಟ್ಟು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬರ್ಬೋದು. ಇನ್ನು ಆ ದಿನ ನಾವು ರಾಹುಕಾಲದಲ್ಲಿ, ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ಬನಶಂಕರಿಗೆ ದೀಪವನ್ನು ಹಚ್ತೀನಿ ಅನ್ನೋದಾದರೆ ನೀವು ಮನೆಯಲ್ಲಿ ಕೂಡ ಬನಶಂಕರಿಗೆ ರಾಹುಕಾಲ ಸಮಯದಲ್ಲಿ ಬೇಡ್ಕೊಂಡು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿಕೊಂಡು ಪೂಜೆಯನ್ನು ಮಾಡ್ಬೋದು. ನಿಮ್ಮ ಕುಲದೇವರಾಗಿದ್ದರೆ ಮಾಡ್ಬೋದು, ಅಥವಾ ನಿಮಗೆ ಇಲ್ಲಪ್ಪ ನಮ್ಮ ಮನೆ ಕುಲ್ ಕುಲದೇವರೆಲ್ಲ ನಮ್ಮ ಸಂಕಷ್ಟಗಳು ನಾಶ ಆಗಲಿ ಅಂದರೆ ಮನೆಯಲ್ಲಿ ಕೂಡ ನೀವು ನಿಂಬೆಹಣ್ಣಿನ ಪಾನಕವನ್ನು ಮಾಡಿ ಬನಶಂಕರಿಗೆ ನೈವೇದ್ಯ ಮಾಡಿ ದೀಪವನ್ನು ಸಹ ಹಚ್ಬೋದು. ರಾಹುಕಾಲ ಸಮಯ ಹೇಳ್ತೀನಿ, ಬೆಳಗ್ಗೆ ಹನ್ನೊಂದು ಗಂಟೆ ಹತ್ತು ನಿಮಿಷದಿಂದ ಪ್ರಾರಂಭ ಆಗಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಇರ್ತದೆ. ಇದು ಸಾಮಾನ್ಯವಾಗಿ ಶುಕ್ರವಾರ ಹತ್ತುವರೆ ಅಂತ ಅಂದ್ರೆ ಹತ್ತುವರೆಯಿಂದ ಹನ್ನೆರಡುವರೆ ಅಂತ ಹೇಳ್ತೀವಿ. ಆದರೆ ಆರಂಭ ಆಗ್ತಾ ಇರೋದು ಸ್ವಲ್ಪ ಹೆಚ್ಚು ಕಡಿಮೆ ಸಮಯ ಆರಂಭ ಇರ್ತದೆ. ಒಂದು ಸಮಯ ಅಂದರೆ ಹತ್ತುವರೆಯಿಂದ ಹನ್ನೆರಡುವರೆ, ಇದು ರಾಹುಕಾಲ ಸಮಯ ಅಂತ ಹೇಳ್ತೀವಿ. ಹನ್ನೊಂದು ಗಂಟೆ ಹತ್ತು ನಿಮಿಷದಿಂದ ಪ್ರಾರಂಭ ಆಗ್ತಾ ಇದೆ. ಆ ನಾಳೆ ಒಂದು ಶುಕ್ರವಾರ ಹನ್ ಹನ್ನೆರಡು ಮೂವತ್ತರವರೆಗೆ ನಮಗೆ ರಾಹುಕಾಲ ಪ್ರಾಪ್ತಿಯಾಗಲಿರ್ತದೆ. ಆ ಸಮಯದಲ್ಲಿ ನೀವು ರಾ ಬನಶಂಕರಿಗೆ ನಿಂಬೆಹಣ್ಣಿನ ದೀಪ ಹಚ್ಕೊಂಡು ನಮ್ಮೆಲ್ಲ ಸಂಕಷ್ಟಗಳು ದೂರ ಆಗಲಿ ಅಂತ ಬೇಡ್ಕೊಳ್ಬೋದು. ಇನ್ನು ಯಾರಿಗೆ ಮದುವೆ ಆಗಿಲ್ಲ, ನಮ್ಮ ಮದುವೆ ಇನ್ನೂ ಇಷ್ಟು ದಿವಸ ಆದರೂ ನನ್ನ ಮದುವೆ ಗೊತ್ತಾಗಿಲ್ಲ ಅನ್ನೋರು ಹಸಿಯಾಗಿರುವಂಥ ಅರಿಶಿನದ ಬೇರು ಸಿಗ್ತದೆ. ಈ ಮಾರ ಹೊರಗಡೆ ಬಹಳಷ್ಟು ಕಡೆ ನೋಡಿದೆ ನಾನು ಮಾರ್ಲಿಕ್ಕೆ ಬಂದಲ್ಲೇ, ಹಸಿ ಅರಿಶಿನದ ಬೇರು ಏನಿರ್ತದಲ್ಲ ಅದನ್ನು ತೊಗೊಂಡು ಹೋಗಿ ದೇವಿಗೆ ಅರ್ಪಣೆಯನ್ನು ತಾಂಬೂಲ ದಕ್ಷಿಣೆ ಸಹಿತ ಸ್ವಲ್ಪ ಬೆಲ್ಲವನ್ನು ಇಟ್ಕೊಂಡು ಹೋಗಿ ದೇವಿಗೆ ಅರ್ಪಣೆಯನ್ನು ಮಾಡಿ ಬಂದರೆ ಅವ್ರ ಮದುವೆ ಬೇಗ ಗೊತ್ತಾಗ್ತದೆ. ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ನಾಳೆ ಶುಕ್ರವಾರ ಎರಡನೇ ತಾರೀಕಿನ ದಿನ ಬನಶಂಕರಿ ಅಮ್ಮನವರಿಗೆ. ಅಕಸ್ಮಾತ್ ನಿಮಗೆ ಹಸಿ ಅರಿಶಿನ ಬೇರು ಸಿಗಲಿಲ್ಲ ಅಂದರೆ ಒಣಗಿದ ಅರಿಶಿನ ಬೇರನ್ನಾದರೂ ತೆಗೆದುಕೊಂಡು ಹೋಗ್ಬೋದು. ಆದರೆ ನಮಗೆ ಬೇಗ ಫಲವನ್ನು ಕೊಡುವುದು ಹಸಿ ಅರಿಶಿನದ್ದು, ಅಂದರೆ ಎಳೆಯ ಅರಿಶಿನದ ಬೇರು ಇರ್ತದಲ್ಲ ಅದು ನಮಗೆ ಬೇಗನೆ ಫಲವನ್ನು ಕೊಡುವಂಥದ್ದು ಅಂಥೇಳಿ. ಅದು ಅಕಸ್ಮಾತ್ ಅದು ಸಿಗಲಿಲ್ಲ ಅಂತ ಅನ್ನೋದಾದರೆ ಒಣಗಿರುವಂಥ ಈ ಏನು ಅರಿಶಿನ ಬೇರು ಇರ್ತದಲ್ಲ ಅದನ್ನು ಸಹ ನೀವು ಒಯ್ದು ದೇವಿಗೆ ಅರ್ಪಣೆಯನ್ನು ಮಾಡಿ ಬರ್ಬೋದು. ಇನ್ನು ಹಿಡಿದ ಕೆಲಸಗಳಲ್ಲಿ ನಮಗೆ ಯಶಸ್ಸು ಸಿಗಬೇಕು ಅನ್ನೋರು ದೇವಿಗೆ ಸಿಂಧೂರ ಕೂಡ ಅರ್ಪಣೆಯನ್ನು ಮಾಡ್ಬೋದು. ನಾಳೆ ಶಾಕೋತ್ಸವ ದಿವಸ ಎರಡನೇ ತಾರೀಕು ಶುಕ್ರವಾರ ದಿವಸ. ಸಮಯ ಕೂಡ ನಾನು ನಿಮಗೆ ಹೇಳಿದೆ, ಸಮಯ ಕೂಡ ಅದನ್ನು ನೀವು ಅಂದರೆ ಸಿಂಧೂರವನ್ನು ಅರ್ಪಣೆಯನ್ನು ಮಾಡಬೇಕು ಅಂತಿದ್ದವರು ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತು ನಿಮಿಷದೊಳಗೆ ಕೊಟ್ಟರೆ ಒಳ್ಳೆಯದು. ಈ ಇದನ್ನು ಅರಿಶಿನ ಬೇರಿಗೂ ಕೂಡ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತು ನಿಮಿಷ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗಲಿತದ. ಆ ದಿನ ವಿಶೇಷವಾಗಿ ಬನಶಂಕರಿಗೆ ರಥೋತ್ಸವ ಕೂಡ ಇರ್ತದೆ. ಐದು ತರಹದ ಹಣ್ಣುಗಳನ್ನು ಕೂಡ ನೀವು ಹೋಗಿ ಕೊಟ್ಟು ಬರ್ಬೋದು. ಹಣ್ಣುಗಳನ್ನು ದಾನವಾಗಿ ಕೊಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಆದಷ್ಟು ಹಣ್ಣುಗಳು ಹುಳಿಯಾಗಿರಬಾರ್ದು, ಹುಳಿಯ ಹಣ್ಣುಗಳನ್ನು ದಾನವಾಗಿ ಕೊಡಬೇಡ್ರಿ. ಸಿಹಿ ಹಣ್ಣುಗಳನ್ನ ಕೊಟ್ಟಾಗ ಫಲವೂ ಕೂಡ ನಮಗೆ ಸಿಹಿಯಾಗಿರ್ತದೆ. ಆ ದಿನ ಬನಶಂಕರಿಗೆ ವಿಶೇಷ ಸಂಭ್ರದ ಸಂಭ್ರಮದ ರಥೋತ್ಸವ ಇರ್ತದೆ. ಅದಕ್ಕಾಗಿ ನಾವು ಹಾಡಿನಲ್ಲಿ, ಅಂದರೆ ನಮ್ಮ ಕುಲದೇವರು ಬನಶಂಕರಿ, ಅದಕ್ಕಾಗಿ ಹಾಡಿನಲ್ಲಿ ಹೇಳ್ತೇವೆ. ಚತುರ್ದಶಿ ದಿವಸದಲ್ಲಿ ರಥವನೇ ಏರಿದಿ ಶತಮಾನ ಎಂಟು ಶಾಖಂಗಳಿಂದ ಪತಿವೃತೆಯರ ಕರೆದು ಕೈಲೆ ಬಾಗಿನ ಕೊಟ್ಟು ಚತುರ್ದಶಿ ದಿವಸದಲ್ಲಿ ಬಲಗೊಂಬೆನೋ ನಮೋ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಆ ದಿನ ಮುತ್ತೈದೆಯರಿಗೆ ಬಾಗಿಣವನ್ನು ಕೊಟ್ಟರೂ ಕೂಡ ಬಹಳಷ್ಟು ಒಳ್ಳೆಯದು. ಈ ರೀತಿಯಾಗಿ ಈ ಚ ಶಾಖೋತ್ಸವ ಏನಿದೆಲ್ಲ, ಜಗತ್ತಿನ ಕಲ್ಯಾಣಕ್ಕಾಗಿ ಪರಮೇಶ್ವರಿ ತನ್ನ ದೇಹದಿಂದ ಶಾಖವನ್ನು ಉತ್ಪನ್ನ ಮಾಡಿಕೊಟ್ಲು, ಕಾಯಿ ಪಲ್ಯಗಳನ್ನು ಉತ್ಪನ್ನ ಮಾಡಿಕೊಟ್ಲು. ಅದಕ್ಕಾಗಿ ಆ ದಿನ ಆಕೆಗೆ ವಿಶೇಷವಾಗಿ ತರಕಾರಿಗಳಿಂದ ಅಲಂಕಾರ ಇರ್ತದೆ. ಆ ತರಕಾರಿಗಳನ್ನು ನಾವು ಸಹ ಎಲ್ಲರೂ ಒಯ್ದು ಆಕೆಗೆ ಅಲಂಕಾರಕ್ಕಾಗಿ ನಾವು ಸಹ ಕೊಟ್ಟು ನಮ್ಮ ಎಲ್ಲ ಸಂಕಷ್ಟಗಳನ್ನು ಪರಿಹಾರ ಮಾಡ್ತಾಳೆ. ಅದಕ್ಕಾಗಿ ವಿಶೇಷವಾಗಿ ಯಾರಿಗೆ ಮನೆಯಲ್ಲಿ ಎಲ್ಲ ತರಹದ ತರಕಾರಿಗಳಿಂದ ಪಲ್ಯ ಅದೆಲ್ಲ ಹಾಕಿ, ಅಂದರೆ ಅಡುಗೆಯನ್ನು ಮಾಡಿ ನೈವೇದ್ಯ ತೋರಿಸ್ಲಿಕ್ಕೆ ಸಾಧ್ಯ ಆದರೆ ಮನೆಯಲ್ಲೇ ಮಾಡಿರಿ. ಅಕಸ್ಮಾತ್ ಆಗದೇ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ದಾನವಾಗಿ ತರಕಾರಿಗಳನ್ನು ಕೊಡ್ರಿ, ನಿಮ್ಮ ಮನೆಯ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಇನ್ನು ಕುಮಾರಿಕಾಗೂ ಸಹ ಉಡಿಯನ್ನು ತುಂಬಬಹುದು. ಹುಣ್ಣಿಮೆ ಕೂಡ ಬರುವಂಥ ಮಾಘ ಹುಣ್ಣಿಮೆ ಕೂಡ ನಮಗೆ ಬಹಳಷ್ಟು ಶುಭವನ್ನು ತಂದು ಕೊಡುವಂಥದ್ದು. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹುಣ್ಣಿಮೆ ದಿವಸ ಹುಣ್ಣಿಮೆ ದಿವಸದಲ್ಲಿ ಎಣ್ಣೆ ಮಜ್ಜನ ಮಾಡಿ ಬಣ್ಣ ಬಂಗಾರ ಕೇದಿಗೆಯ ಮುಡಿದು ಉಣ್ಣೇಳ ಬನದವ್ವ ಸಣ್ಣ ಅಕ್ಕಿ ಸದೃತವ ಬನದ ಹುಣ್ಣಿಮೆ ದಿವಸದಲ್ಲಿ ಬಲಗೊಂಬೆನೋ ನಮೋ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಮುಂದಿನ ವಿಡಿಯೋದಲ್ಲಿ ಹುಣ್ಣಿಮೆ ಬಗ್ಗೆ ತಿಳಿಸ್ಕೊಡ್ತೀನಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.